ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ವಿಶ್ವ ಪೋಷಕಾಂಶ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತುಮಕೂರು ತಾಲೂಕು ಕಾನೂನು ಸೇವಾ ಸಮಿತಿ, ಚಿಕ್ಕನಾಯಕನಹಳ್ಳಿ ಶಾಲಾ ಶಿಕ್ಷಣ ಇಲಾಖೆ, ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಚಿಕ್ಕನಾಯಕನಹಳ್ಳಿ ವಕೀಲರ ಸಂಘ ಇವರುಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಶ್ರೀಮತಿ ಅಪರ್ಣಾ ಆರ್ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಎಸ್ಡಿಎಂಸಿ ಅಧ್ಯಕ್ಷರು ಶ್ರೀ ಮಂಜುನಾಥ್ ಸ್ವಾಮಿ ಎಸ್ಎಂ ಅವರು ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ಮಕ್ಕಳ ತಜ್ಞರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಪೋಷಕಾಂಶದ ಮಹತ್ವ ಹಾಗೂ ಮಕ್ಕಳ ಆರೋಗ್ಯ ಕುರಿತಂತೆ ಸಂಪನ್ಮೂಲ ಉಪನ್ಯಾಸ ನೀಡಿದರು. ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ವಕೀಲರ ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಾತ್ರ ಲೈಂಗಿಕ ದೌರ್ಜನ್ಯ ಆಗುತ್ತೆ ಅನ್ನೋದು ತಪ್ಪು ಕಾನ್ಸೆಪ್ಟ್ ಯಾರು ಬಿಡಬೇಡಿ. ಗಂಡು ಮಕ್ಕಳಿಗೂ ಲೈಂಗಿಕ ದೌರ್ಜನ್ಯ ಆಗುತ್ತೆ. ಸೊ ಅದನ್ನ ನೀವು ಯೋಚನೆ ಮಾಡಬೇಕು. ಈ ಗುರುಗಳು ಯಾರಪ್ಪ ಅಂದ್ರೆ ನಮಗೆ ನಾವೇ ಗುರುಗಳು. ನಮಗೆ ಆಗಿದ್ದ ದೌರ್ಜನ್ಯನ ನಾವು ಅರ್ಥ ಮಾಡಿಕೊಂಡು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅಥವಾ ನಮ್ಮ ಶಾಲೆಯಲ್ಲಿರುವ ಲೇಡೀಸ್ ಟೀಚರ್ಸ್, ನಮ್ಮ ಶಾಲೆಯಲ್ಲಿರುವ ಜೆಂಟ್ಸ್ ಟೀಚರ್ಸ್, ನಮ್ಗೆ ಯಾರು ಆತ್ಮೀಯ ಇದ್ರು ಅಂತ ಟೀಚರ್ಸ್ ನಾವು ಬಾಯಿ ಬಿಟ್ಟು ಹೇಳ್ಬೇಕು. ಏ, ಅದನ್ನ ಹೇಳ್ಬಿಟ್ರೆ ನನ್ಗೆ ಅವಮಾನ ಆಗ್ಬಿಡುತ್ತೆ, ನನಗೆ ಸಂಕೋಚ ಆಗುತ್ತೆ, ಆ ಕಾನ್ಸೆಪ್ಟ್ ದಯವಿಟ್ಟು ಹೊರಬರಬೇಕು. ಯಾಕಂದ್ರೆ ಗುರುವೇ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಭವ ಅಂತ ನಾವು ಹೇಳ್ತೀವಿ. ಅದು ಕಾನ್ಸೆಪ್ಟ್ ಬರೀ ಶ್ಲೋಕ ಹೇಳೋದಕ್ಕಾಗಬಾರ್ದು. ನಾವು ಗುರುಗಳನ್ನ ನಮ್ಮ ರಕ್ಷಣೆಗೆ ಅವ್ರನ್ನ ನೇಮಿಸಿರೋದು ಸರ್ಕಾರದಿಂದ. ಸೊ ಅವ್ರ ಹತ್ರ ನಾವು ಹೇಳ್ಬೇಕು, ಆ ಕಾನ್ಸೆಪ್ಟ್ ಹೇಳ್ಬೇಕು ಅನ್ನೋದು ತಿಳ್ಕೊಬೇಕು. ಸೊ ಅದು ಹೇಳಿದೆ ಆದಲ್ಲಿ ಇದನ್ನ ನಿಮ್ಮ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ರಕ್ಷಣೆ ಮಾಡಕ್ಕೆ ಅಂತಾನೆ ನಮ್ಮ ಎಲ್ಲಾ ತಾಲೂಕಲ್ಲೂ BO ಸಾಹೇಬರು ಇರ್ತಾರೆ. BO ಸಾಹೇಬರು ಜೊತೆಗೆ ಮುಖ್ಯೋಪಾಧ್ಯಾಯರು, ಆಮೇಲೆ CDPO ಅಂತ ಇರ್ತಾರೆ, ಚೈಲ್ಡ್ ವೆಲ್ಫೇರ್ ಡೆವಲಪ್ಮೆಂಟ್ ಆಫೀಸರ್ ಅಂತ ಇರ್ತಾರೆ. ಅವರೆಲ್ಲರೂ ಸಹ ನಿಮಗೆ ಪ್ರೊಟೆಕ್ಷನ್ ಮಾಡೋದಕ್ಕೆ ಮುಂದೆ ಬರ್ತಾರೆ. ಸೊ ನಮ್ಗೆ ಆಗಿದ್ದನ್ನ ನಾವು ಹೇಳ್ಕೊಂಡಲೇ ಇದ್ರೆ ಅದು ಪರಿಹಾರ ಎಲ್ಲಿ ಸಿಗುತ್ತೆ ಮಕ್ಕಳು? ಅದನ್ನ ಗಮನ ಹರಿಸಬೇಕು. ಆಮೇಲೆ ಈ ಕಾನೂನು ಇನ್ನೊಂದು ವಿಚಾರ ಹೇಳಬೇಕು ಅಂತ ಹೇಳ್ತಂದ್ರೆ, ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಭಾರತ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಇದ್ರ ಮಹತ್ವ ಪಾತ್ರ ವಹಿಸ್ತವೆ. ಯಾಕೆ ಅಂತ ಹೇಳ್ತಂದ್ರೆ, ಪ್ರತಿ ಜಿಲ್ಲೆಯಲ್ಲೂ ಮಕ್ಕಳ ನ್ಯಾಯಾಲಯ ಅಂತ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಇರ್ತಾರೆ. ಈಗ ನಮ್ಮ ತುಮಕೂರು ಜಿಲ್ಲೆ, ತುಮಕೂರಲ್ಲಿ ಮಕ್ಕಳ ನ್ಯಾಯಾಲಯ ಅಂತ ಇರುತ್ತೆ. ಮಕ್ಕಳ ನ್ಯಾಯಾಲಯದಲ್ಲಿ ಎಲ್ಲಿ ಮಕ್ಕಳ ನ್ಯಾಯಾಲಯ ಇರೋದು? ಅಲ್ಲಿ ಕೇಳಿಸ್ಕೊತೀರ ತಾಯಿಗಳಿಗೆ. ತುಮಕೂರು, ನಮ್ಮ ಜಿಲ್ಲಾ ನ್ಯಾಯಾಲಯ ತುಮಕೂರಲ್ಲಿ ಮಕ್ಕಳ ನ್ಯಾಯಾಲಯ ಅಂತ ಇರುತ್ತೆ. ಅದಕ್ಕೆ ತುಂಬಾ ಲೀನಿಯಂಟ್ ಪನಿಷ್ಮೆಂಟ್, ಅಂದ್ರೆ ಶಿಕ್ಷೆಗೆ ಒಳಪಡಿಸೋದಕ್ಕೆ ತುಂಬಾ ಉತ್ತಮವಾದ ವೇದಿಕೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ, ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ಅವ್ರು ಎಷ್ಟೇ ಘನತೆವೆತ್ತ ವ್ಯಕ್ತಿ ಆಗಿರ್ಬೋದು, ಎಂಥ ಪೊಸಿಷನ್ ಇರ್ಬೋದು, ಅಂಥವ್ರ ಶಿಕ್ಷೆ ಒಳಪಡಿಸ್ಬೋದು. ಆದರೆ ಒಳಪಡಿಸೋದಕ್ಕಿಂತ ಮುಂಚೆ ಯಾರಿಂದ ಅದು ಫಸ್ಟ್ ಕಾರ್ಯ ಆಗಬೇಕು ಅಂದ್ರೆ ಮಕ್ಕಳಿಂದ ಆಗಬೇಕು. ಅಂದ್ರೆ ನೀವು ನಿಮ್ಗಾದ ದೌರ್ಜನ್ಯನ ನಿಮ್ಮ ಸುತ್ತಮುತ್ತ ಆಗಿರೋ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆ ಆಗಿರ್ಬೋದು, ಬಾಯಿ ಬಿಟ್ಟು ಹೇಳಬೇಕು. ಮಕ್ಕಳನ್ನ ಪ್ರೀತಿಯಿಂದ ಕರೆದು ಮಾತಾಡಿಸ್ತಾರೆ. ಮಾತಾಡೋದು ತಪ್ಪು ಅಂತ ಹೇಳಿಲ್ಲ. ಲೈಂಗಿಕ ದೃಷ್ಟಿಯಲ್ಲಿ ನೋಡುವುದು, ಲೈಂಗಿಕ ದೃಷ್ಟಿಯಲ್ಲಿ ಒಂದು ವಿಡಿಯೋ ಮೊಬೈಲ್ ನೋಡಿದ್ರೆ ಎಲ್ಲ ಮೊಬೈಲ್ ಮನೆಯಲ್ಲಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇಜರಾಗಿ ಅಕ್ಕಿ, ಜೋಳ, ರಾಗಿ ಈ ಥರ ಉಪಯೋಗಿಸ್ತೀವಿ. ಉತ್ತರ ಭಾರತದವರು ಸ್ವಲ್ಪ ಇನ್ನು ಬೇರೆ ಥರ ಮಿಲೆಟ್ಸ್ಗಳೆಲ್ಲ ಉಪಯೋಗಿಸ್ತಾರೆ. ಇದರೆಲ್ಲ ಕಾರ್ಬೋಹೈಡ್ರೇಟ್ಸ್ ನಮಗೆ ಗ್ಲೂಕೋಸ್ ಲೆವೆಲ್ ಮೈಗೆ ದೊರಕುತ್ತೆ. ಈ ಗ್ಲೂಕೋಸ್ ಲೆವೆಲ್ ನಮ್ಮ ಬ್ರೈನ್ ಕಾರ್ಯನಿರ್ವಹಣೆ ಮಾಡಬೇಕಾದ್ರೆ ಗ್ಲೂಕೋಸ್ ಮೇಲೆ ಫುಲ್ ಡಿಪೆಂಡ್ ಆಗಿರುತ್ತೆ. ಅದರಿಂದ ನಾವು ಬರೀ ಗ್ಲೂಕೋಸ್, ಕಾರ್ಬೋಹೈಡ್ರೇಟ್ಸ್ ಊಟ ಮಾಡಲ್ಲ, ಬರೀ ಅನ್ನ ಮಾತ್ರ ಊಟ ಮಾಡಲ್ಲ. ಅದ್ರ ಜೊತೆಗೆ ಏನು ಊಟ ಮಾಡ್ತೀವಿ? ಸಾಂಬಾರು ಹಾಕೊಂಡು ಊಟ ಮಾಡ್ತೀವಿ. ಸಾಂಬಾರಲ್ಲಿ ಏನಿರುತ್ತೆ? ಬೇಳೆಗಳು, ತರಕಾರಿಗಳು, ಕಾಳುಗಳು ಎಲ್ಲ ಇರುತ್ತೆ. ಈ ಬೇಳೆ, ತರಕಾರಿ ಇದರಲ್ಲೇ ನಮಗೆ ಪ್ರೋಟೀನ್ ಸಿಗೋದು. ಪ್ರೋಟೀನ್ ಸಿಗೋಲ್ಲ, ವೆಜಿಟೇರಿಯನ್ ಫುಡ್ ಪ್ರೋಟೀನ್ಸಲ್ಲಿ ಎಲ್ಲ ತರಕಾರಿ, ಬೇಳೆಗಳೆಲ್ಲ ಸಿಗ್ತವೆ. ಈ ಕಾಳುಗಳನ್ನ ನಾವು ಮೊಳಕೆ ಕಟ್ಟಿ ಉಪಯೋಗಿಸೋದ್ರಿಂದ ಪ್ರೋಟೀನ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗ್ತದೆ. ಮೊಳಕೆ ಕಟ್ಟಿ ಉಪಯೋಗಿಸೋದು ತುಂಬ ಒಳ್ಳೆಯದು. ಇದನ್ನು ನಾನ್ ವೆಜಿಟೇರಿಯನ್ ಉಪಯೋಗಿಸೋರಿಗೆ ಮೊಟ್ಟೆ ಅನ್ನೋದು ತುಂಬ, ನಾನೇನು ಹೇಳ್ತೀನಿ, ಫುಲ್ ಫುಲ್ ಪ್ರೋಟೀನ್ ಇರುವಂಥ ಅಂಶ ಮೊಟ್ಟೆ. ಒಂದು ಮೊಟ್ಟೆ ತಿಂದರೆ ಆಲ್ಮೋಸ್ಟ್ ನಮಗೆ ದೇಹಕ್ಕೆ ಏನು ಸಿಗಬೇಕೋ ಎಲ್ಲ ಅದರಲ್ಲಿ ಫುಲ್ ಪ್ರೋಟೀನ್ ಇರುತ್ತೆ. ಮೊಟ್ಟೆ ಉಪಯೋಗಿಸದೇ ಇರೋದು ತರಕಾರಿ, ಕಾಳು.
ಅಂತಂದ್ರೆ ಅರ್ಧ ಗಂಟೆ ನಮ್ಗೆ ಕೂರ್ಲಿಕ್ಕೆ ಪೇಷನ್ಸ್ ಆಗ್ತಾ ಇಲ್ಲ ಅಂತಂದ್ರೆ ಮಕ್ಕಳ, ನಂಬರ್ 1, ನಮ್ಮ ಮೈಂಡನ್ನು ಕಾನ್ಸಂಟ್ರೇಷನ್ಗೆ ತರಲಿರೋದು. ನಂಬರ್ 1, ಕಾನ್ಸಂಟ್ರೇಷನ್ಗೆ ಮೈಂಡನ್ನು ತರಬೇಕು ಅಂತಂದ್ರೆ ಪ್ರತಿದಿನ ನಾವು ಮಕ್ಕಳಿಗೆ ಯೋಗವನ್ನ ಹೇಳ್ಕೊಡ್ಬೇಕಾಯಿತು, ಧ್ಯಾನವನ್ನ ಹೇಳ್ಕೊಡ್ಬೇಕಾಯಿತು. ಯೋಗ, ಧ್ಯಾನ ಇವೆರಡಕ್ಕೂ ಸಹ ವ್ಯತ್ಯಾಸ. ಸಿಂಪಲ್ ಆಗಿ ಮೊದಲು ಹೇಳ್ಬಿಟ್ಟು ಆಮೇಲೆ ನಾನು ವೇದಿಕೆಗೆ ಬರ್ತೇನೆ. ನಿಮ್ಗೆ ಯಾಕೆ ಮಾತನ್ನ ಹೇಳಿದ್ರೆ, ನಂಬರ್ 1, ಧ್ಯಾನವನ್ನು ಹೇಳ್ಕೊಟ್ಟಿದ್ರೆ ಅರ್ಧ ಗಂಟೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀವಿ. ಯೋಗವನ್ನು ಹೇಳ್ಕೊಟ್ಟಿದ್ರೆ ದೇಹವನ್ನ ಕಂಟ್ರೋಲ್ ಆಗಿ ಇಡ್ತಾ ಇದ್ದೀವಿ. ಈ ಎರಡರ ಕೊರತೆಯಿಂದ ನಾವು ಪಠ್ಯಪುಸ್ತಕದಲ್ಲಿ ಸೇರಿದ ಹೊರತಾಗಿ ನಾವು ಎರಡನ್ನ ನಿಲ್ಲಿಸಿದ್ರಿಂದ ಅಥವಾ ಕಡಿಮೆ ಕೊಟ್ಟಿರೋದ್ರಿಂದ ವೇದಿಕೆಯಲ್ಲಿ ಅಧಿಕಾರಿಗಳು ಅಥವಾ ಗೌರವಾನ್ವಿತರು ಇದ್ದಾಗ ಮಕ್ಕಳನ್ನು ಕೂರಿಸ್ತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ. ಈಗಿನ ಕಾಲದಲ್ಲಿ ಮೇಡಮ್ ಮುಂದೆ ಇದ್ದಾರೆ, ಅವರ ವಿನಂತಿ ಮಾಡ್ಕೊತೀವಿ. ಮಕ್ಕಳಿಗೆ ಬಾಯಿ ಮಾತಲ್ಲಿ ಒಂದು ಜೋರಾಗಿ ಹೇಳಿದ್ರು ಸಹ ಕಷ್ಟದ ಸನ್ನಿವೇಶ ನಿಮಗೆ ಆಗ್ತದೆ. ಮೊದಲೆಲ್ಲ ನಮಗೆ ಟೀಚರ್ ಕೋಲು ಹಿಡ್ಕೊಂಡು ಪಾಠ ಕಲಿಸ್ತಾ ಇದ್ರು. ಈಗ ಟೀಚರ್ ಅದೇ ಕೋಲನ್ನು ಮಂತ್ರದಂಡ ಮಾಡ್ಕೊಂಡಂಗಾಗಿದೆ. ಮಂತ್ರದಂಡ ಮುಟ್ಟಿದ್ರೆ ಅವ್ರು ಕಲಿಬೇಕು, ಮುಟ್ಟಿದ್ರೆ ಅವ್ರು ಸುಮ್ಮನೆ ಇರಬೇಕು ಅನ್ನೋ ಸನ್ನಿವೇಶ ಪರಿಸ್ಥಿತಿ ಇವಾಗ ನಮಗೆ. ಯಾಕೆಂದ್ರೆ ಶಿಕ್ಷಕರಿಗೆ ಬಹಳ ಚಾಲೆಂಜ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ಮಕ್ಕಳನ್ನ ಸರಿಯಾದ ದಾರಿನಲ್ಲಿ, ಸರಿಯಾದ ನಡತೆಯಲ್ಲಿ ಕಲಿಕೆಯನ್ನು ಕಲಿಸಿ ಅವರನ್ನ ಸನ್ಮಾರ್ಗಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು. ಎಷ್ಟು ಹೇಳಿರೂ ಕೇಳುವಂಥ ಸನ್ನಿವೇಶದಲ್ಲಿ ನಾವು ಅನಿವಾರ್ಯ ಸಂದರ್ಭದಲ್ಲಿ ಒಂದು ಗದರಿಸಿ ಹೇಳುವಂಥ ಸಂದರ್ಭವನ್ನು ಈಗ ನಾವು ನಮ್ಮ ಕಡೆಯಿಂದ ನಾವು ಮಾಡ್ಕೊಂಡು ಹೋಗಿದ್ದೇವೆ. ಅಂಥದ್ರಲ್ಲಿ ಇಷ್ಟು ಮಕ್ಕಳನ್ನು 16 ಜನ ಟೀಚರ್ಸ್ ಒಟ್ಟಿಗೆ.